ಹಲೋ, ನಮಸ್ಕಾರ. Welcome back to my channel Bruni Ambuja vlog. Guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾವಿವತ್ತು ಬಂದಿದ್ದೀವಿ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಸಾಂಸ್ಕೃತಿಕ ನಗರಿ ಮೈಸೂರಿನ ದಸರಾ ವಸ್ತು ಪ್ರದರ್ಶನಕ್ಕೆ. ಹೊರಗಡೆಯಿಂದಂತೂ ತುಂಬ ಚೆನ್ನಾಗಿ ಅನಿಸ್ತಿದೆ ಈ ಸರಿ. ಏನಂತ ಗೊತ್ತಿಲ್ಲ, ಡಿಫ್ರೆಂಟ್ ಆಗಿದೆ. ನೋಡೋಣ ಬನ್ನಿ ಒಳಗಡೆ ಹೇಗಿದೆ ಅಂತ ಹೇಳಿ. ನಿಮಗೂ ಕೂಡ ಇಷ್ಟ ಆಗುತ್ತಾ? ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಬೇಕು. ಆವಾಗ ನನಗೂ ಕೂಡ ಖುಷಿ ಇರುತ್ತೆ ಇನ್ನು ವೀಡಿಯೋಸ್ನ ನಿಮಗೆ ಕೊಡಲಿಕ್ಕೆ. ಬನ್ನಿ ಗೈಸ್, ಎಲ್ಲರೂ ಹೋಗೋಣ, ನೋಡೋಣ, ಖುಷಿ ಪಡೋಣ. ಓಕೆ, ಡಿಫ್ರೆಂಟಾಗಿರೋ ಒಂದು ಲೋಕಕ್ಕೆ ಬಂದಿದ್ದೀನಿ ಅಂತ ಅನ್ನೋಷ್ಟು ಫೀಲ್ ಆಗ್ತಿದೆ. ತುಂಬ ಚೆನ್ನಾಗಿದೆ ಅನ್ನಿಸ್ತಿದೆ ನನಗೆ ಈ ಸರಿ. ನೀವು ನೋಡ್ತಿರ್ಬೋದಲ್ಲ, ಈ ಕಂಬಗಳೆಲ್ಲ ಒಂಥರ ಅರಮನೆ ಫೀಲ್ ಆಗ್ತಿದೆ. ಅದೇ ಥರ ಬಿಲ್ಡಿಂಗ್ಸ್ಗಳ ರೀತಿ ಈ ಸರಿ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಗೈಸ್.
ಅನ್ಸೆಂಟೆ ಬನ್ನಿ ಬನ್ನಿ. ನೀವೇ ಹೇಗಂತ ಬಳೆ ಸೌಂಡಿಗೆ ಗೊತ್ತಾಯ್ತು.
Sir, shirts kurta.
Ladies pant 150, 150.
ನಂದಿ ಸ್ಕೂಲ್ ಸ್ಟೂಡೆಂಟ್ ದಯಮಾಡಿ ರಾಜ್ಕುಮಾರ್ ಅವರ ಸ್ಟ್ಯಾಚ್ಯೂ ಬಳಿ ಬರತಕ್ಕದ್ದು. ಮೈನ್ ಗೇಟ್ ಬಳಿ ಇರುವ ರಾಜ್ಕುಮಾರ್ ಅವರ ಸ್ಟ್ಯಾಚ್ಯೂ ಬಳಿ ಬರತಕ್ಕದ್ದು. ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ಡಿಸ್ಟ್ರಿಕ್ಟ್ ಇಂದ ಬಂದಿರುವ ನಂದಿ ಸ್ಕೂಲ್ ವಿದ್ಯಾರ್ಥಿಗಳು ಈ ಕೂಡಲೇ ಮೈನ್ ಗೇಟ್ ಬಳಿ ಇರುವ ರಾಜ್ಕುಮಾರ್ ಅವರ ಸ್ಟ್ಯಾಚ್ಯೂ ಬಳಿ ಈ ಕೂಡಲೇ.
ಆ್ಯಕ್ಚುಲಿ ನನಗೆ ಯಾವುದೇ ಒಂದು ಪರ್ಚೇಸಿಂಗ್ ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂದರೆ ಅದು ಎಲ್ಲ ಇರೋವಂಥ ಐಟಮ್ಸ್ಗಳೇ ಆಲ್ಮೋಸ್ಟ್ ಇರ್ತಿದ್ವು. ಅದಲ್ಲದೆ ಇವತ್ತಿನ ದಿನ ನೋಡಲಿಕ್ಕೆ ಒಂದು ಖುಷಿ ಇತ್ತು, ಯಾಕೆಂದರೆ ಅರಮನೆ ಥರ ಫೀಲ್ ಇತ್ತು. ಅರಮನೆಗೆ ಬಂದ್ಬಿಟ್ಟಿದ್ದೀವೇನೋ ಅನ್ನೋ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಒಂಥರ KRS ಥರ ಎಲ್ಲ ಮ್ಯೂಸಿಕ್ ಎಲ್ಲ ಮಾಡಿದರು. ಈ ಸರಿನೇ ಫಸ್ಟ್ ಟೈಮ್ ಇದೇ ಥರ ಈ ಥರ ಮಾಡಿರೋವಂಥದ್ದು. ದಸರಾ ವಸ್ತು ಪ್ರದರ್ಶನದಲ್ಲಿ ಯಾವಾಗಲೂ ಏನು ಬೇಕು ಅದನ್ನು ತೊಗೊಳ್ಳೋದು, ಗೇಮ್ ಆಡೋದು ಇಂಥದ್ದೇ ಇರ್ತಿತ್ತು. ಆದರೆ ಫಸ್ಟ್ ಟೈಮ್ ಅನಿಸುತ್ತೆ ಈ ಥರ ಎಲ್ಲ, ಈ ಥರ KRS ಥರ ಇರುವಂಥದ್ದು, ಹಾಗೆ ಅರಮನೆ ಥರ ಎಲ್ಲನೂ ಅಲಂಕಾರ ಮಾಡಿರುವಂಥದ್ದು. ಒಂದೊಂದು ಶಾಪ್ನೂ ಕೂಡ ಒಂದೊಂದು ಬಿಲ್ಡಿಂಗ್ ಒಳಗಡೆ ಇದೆ ಅನ್ನೋ ಫೀಲಲ್ಲಿ ಸೆಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನನಗೆ ಅದನ್ನು ನೋಡೋದೇ ಒಂದು ಖುಷಿ ಆಗ್ಬಿಡ್ತು. ಹಾಗಾಗಿ ನಾನು ಏನೂ ಪರ್ಚೇಸ್ ಮಾಡಲಿಲ್ಲ ಈ ಸರಿ. ಸರಿ ಅಂತೂ ಎಲ್ಲ ತೊಗೊಳೋದಕ್ಕಿಂತ ನೋಡೋದೇ ಒಂಥರ ಖುಷಿ ಇದೆ. ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ, ಬಂದು ನೋಡಿ. ಯಾರು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ ಈ ಸರಿ ದಸರಾ ವಸ್ತು ಪ್ರದರ್ಶನನ, ಅಂದರೆ ಎಕ್ಸಿಬಿಷನ್ನ. ಎಲ್ರಿಗೂ ಇಷ್ಟ ಆಗುತ್ತೆ, ಡಿಫ್ರೆಂಟಾಗೇ ಇದೆ. ಯಾವ ವರ್ಷವೂ ಕೂಡ ಈ ಥರ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನಾನು ಆ್ಯಕ್ಚುಲಿ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ, ಇದು ಫಸ್ಟ್ ಟೈಮ್ ಈ ಥರ ಮಾಡಿರೋವಂಥದ್ದು.
ಸಾರ್ವಜನಿಕರೇ, ದಯಮಾಡಿ ಗಮನಿಸಿ, ನಿಮ್ಮ ಮೊಬೈಲ್ ಸೆಲ್ಫಿ ಫೋಟೋ ತೆಗೆದುಕೊಳ್ಳುವಾಗ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow. Moving with the motion, following the light that sets me free.
ಈ ವರ್ಷದ ದಸರಾ ವಸ್ತು ಪ್ರದರ್ಶನನ ಯಾರೂ ಮಿಸ್ ಮಾಡ್ಕೊಬೇಡಿ. ಮೈಸೂರಿಲ್ಲ ಅಂದರೆ ಹೊರ್ಗಡೆಯಿಂದನಾದರೂ ಬಂದು ನೋಡಿ, ಯಾಕೆಂದರೆ ತುಂಬ ಚೆನ್ನಾಗಿದೆ. ಯಾವ ವರ್ಷವೂ ಈ ಥರ ಒಂದು ವಸ್ತು ಪ್ರದರ್ಶನನ ಮಾಡಿರಲಿಲ್ಲ. ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ಲೀನಾಗಿ ಹೈಜಿನಿಕ್ಕಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಯಾವ ಒಂದು ಪ್ಲೇಸ್ ಅಥವಾ ಯಾವ ಒಂದು ಪ್ರದರ್ಶನ ನಿಮ್ಗೆ ಇಷ್ಟ ಆಯಿತು ಅಂತಲೂ ಕೂಡ ಒಂದು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಹಿಂದಿನ ವಿಡಿಯೋಗಳಿಗೆ ಯಾವ ಥರ ಸಪೋರ್ಟ್ ಮಾಡ್ತಿದ್ರಿ ಅದೇ ಥರ ಸಪೋರ್ಟ್ ಮಾಡಿ. ಯಾಕಂದರೆ ತುಂಬ ದಿನದಿಂದ ನಾನು ಸ್ವಲ್ಪ ವೀಡಿಯೋಸ್ನ ಮಾಡೋದನ್ನ ನಾನು ಸ್ಟಾಪ್ ಮಾಡಿದ್ದೆ ಕಾರಣಾಂತರಗಳಿಂದ. ಹಾಗಾಗಿ ತುಂಬ ಜನ ಮರ್ತೇ ಬಿಟ್ಟಿದ್ದಾರೆ ಅನಿಸುತ್ತೆ. ಸ್ವಲ್ಪ ವ್ಯೂವರ್ಸು ಇದ್ದಿದ್ರಲ್ಲೂ ತುಂಬ ಕಡಿಮೆ ಆಗ್ತಿದೆ. ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿದ್ರೆ ನೀವು ನಮ್ಗೆ ಇನ್ನೂ ಮಾಡಬೇಕು ಅನ್ನೋ ಒಂದು ಆ ಕ್ಯೂರಿಯಾಸಿಟಿ ಇರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಯಾವುದೇ ಕಾರಣಕ್ಕೂ ನನ್ನ ವಿಡಿಯೋನ ಮಿಸ್ ಮಾಡ್ಕೊಬೇಡಿ. Thank you.